ಹಲೋ ಫ್ರೆಂಡ್ಸ್, ನನ್ನ ಹೊಸ ಹೊಸ ವಿಡಿಯೋಗೆ ನಿಮಗೆಲ್ಲರಿಗೂ ಸ್ವಾಗತ. ನಾನು ಯಾಕೆ ಹೋಗ್ತಾರೆ ಈ ಥರ ತಿರುಗಿದ್ದು? ಬಿಸಿಲು ನೋಡಿ ಯಾವ ಥರ ಇದೆ ಅಂತ ಕಾಣ್ತದ, ಭಯಂಕರ ಬಿಸಿಲು, ಕಣ್ಣು ಹೊಡಿತಾ ಇದೆ. ಅದಕ್ಕೆ ಬಗ್ಗೆ ಈ ಥರ ತಿರುಗಿ ನಾನು ಎಂಟ್ರಿ ಕೊಟ್ಟದ್ದು. ಓಕೆ, ಇನ್ನೂ ತೊಂದರೆ ಇಲ್ಲ, ಇನ್ನು ಈಗ ಮೊಬೈಲ್ ನೋಡಿಕೊಂಡು ಮಾತಾಡ್ಕೊಂಡು ಹೋಗ್ಬೋದು. ಇವಾಗ ರೂಮಿಂದ ಜಿಮ್ಮಿಗೆ ನಾನು ಹೊರಟಿದ್ದೇನೆ ಆಯಿತಾ. ನಾನು ಯಾವಾಗಲೂ ಹೋಗುವ ದಾರಿಯಲ್ಲಿ ಹೋಗ್ತಾ ಇದ್ದೇನೆ. ಅವನು ಹೋಗಿ ಅಲ್ಲಿಗೆ ತಲುಪಿದ್ದ ಮಾರ, ಅವನು ಭಾರಿ ಸ್ಪೀಡ್ ನಡೀತಾ ಇದ್ದಾನೆ. ನನಗೆ ಯೂಟ್ಯೂಬ್ ವೀಡಿಯೋ ಮಾಡಬೇಕಲ್ಲ, ಸೊ ಅದಕ್ಕೋಸ್ಕರ ನಾನು ಸ್ವಲ್ಪ ಬ್ಯಾಕಲ್ಲಿ ಹೋಗ್ತಾ ಇದ್ದೆ. ನಾನು ವೀಡಿಯೋಗೆ ಬರಲಿಕ್ಕೆ ಅಷ್ಟು ಇಂಟ್ರೆಸ್ಟ್ ಇಲ್ಲ, ಸೊ ಅದಕ್ಕೆ. ಮತ್ತು ಇವತ್ತು ಲೋವರ್, ಹಾಂ ಲೋವರ್ ಅಲ್ಲ, ಲೋವರ್, ಹೌದು ಹೌದು, ಇವತ್ತು ಲೋವರ್ ಅಂತೆ. ಕಬು ಲೋವರ್ ಭಾರಿ ಕಷ್ಟ ಆಗ್ತಾಯಿದೆ ಜಿಮ್ಮಲ್ಲಿ, ಲೋವರ್ ಮಾಡಲಿಕ್ಕೆ ಆಗೋದಿಲ್ಲ ಆಯಿತಾ. ಭಯಂಕರ ಉದಾಸೀನ ಅಂದರೆ ಉಂಟಲ್ಲ, ಮಾಡಲಿಕ್ಕೇ ಆಗೋದಿಲ್ಲ, ಎಂತ ಆಗುವಂತಿಲ್ಲ, ಭಯಂಕರ ಬಚ್ಚುತ್ತದೆ, ಸುಸ್ತಾಗ್ತದೆ. ಹಾಂ, ಇದು ಎಲ್ಲ ಜಿಮ್ ಮಾಡುವವರಿಗೆ ಅಷ್ಟೇ, ತುಂಬ ಜನಕ್ಕೆ ಇಷ್ಟ ಇರ್ತದೆ, ತುಂಬ ಜನಕ್ಕೆ ಇಷ್ಟ ಆಗೋದಿಲ್ಲ ಆಯಿತಾ ಲೋವರ್ ಮಾಡಲಿಕ್ಕೆ. ಸೊ ನನಗೆ ಸಹ ಇಷ್ಟ ಆಗಿದೆ, ಆದರೂ ಕೂಡ ನಾನು ಮಾಡ್ತೇನೆ. ಈ ಜಿಮ್ಮಲ್ಲಿ ಭಯಂಕರ ಇಂಪಾರ್ಟೆಂಟ್, ನನಗೆ ಒಂದನೇ ಭಯಂಕರ ಇಂಪಾರ್ಟೆಂಟ್ ಆಗಿರೋದು ಲೋವರೇ. ಲೋವರ್ ಚೆನ್ನಾಗಿದ್ದರೆ ಅಪ್ಪರ್ ಬಾಡಿ ಲೋವರ್ ಬಾಡಿ ಎಲ್ಲ ಚೆನ್ನಾಗಿರುತ್ತೆ. ಲೋವರ್ ಮಾಡಬೇಕಷ್ಟೇ. ಒಂದು 5 ಸೆಟ್ ಇದೆ, 5 ಸೆಟ್ 3 3 ಸಲ ಮಾಡಲಿ. ಅಂದರೆ ಸ್ಕ್ವಾಡ್ ಮಾಡೋದು ಅಂದರೆ ಉಂಟಲ್ಲ ಭಯಂಕರ ಟಫ್ ಆಯಿತಾ. ಸ್ಕ್ವಾಡ್ ಮಾಡಲಿಕ್ಕೇ ಆಗೋದಿಲ್ಲ, ಎಂಥ ಅಂತಂದ್ರೆ ಭಯಂಕರ ಉದಾಸೀನ ಆಗ್ತದೆ ಸ್ಕ್ವಾಡ್ ಮಾಡಲಿಕ್ಕೆ. ಹಾಗೆಲ್ಲ ವಿಷಯ ನೋಡಿ. ಇನ್ನು ಫುಲ್ ವೀಡಿಯೋವೇ, ನಾನಿನ್ನು ವೀಡಿಯೋ ಮಾಡೋದು ನಿಲ್ಲಿಸೋದಿಲ್ಲ. ಮತ್ತು ಎಂಥದ ಭಯಂಕರ ಕಷ್ಟ ಆಯಿತಾ. ಫ್ಯಾಮಿಲಿಯನ್ನೊಂದು ಸಲ ಸೌದಿಗೆ ತಗೊಂಡು ಬರುವ ಅಂತ ಇದ್ದರೆ ಭಾರಿ ಕಷ್ಟ ಆಗ್ತದೆ. ಯಾಕೆಂದರೆ ಪಾಸ್ಪೋರ್ಟು, ಮೊದಲನೇದಾಗಿ ಪಾಸ್ಪೋರ್ಟ್ ಮಾಡಬೇಕು ಮಗುವಿಗೆ. ನಾನು ಊರಲ್ಲಿರುವಾಗ ಸುಮ್ಮನೆ ಟೈಮ್ ವೇಸ್ಟ್ ಮಾಡಿದೆ ಆಯಿತಾ, ಪಾಸ್ಪೋರ್ಟ್ ಮಾಡಲಿಲ್ಲ. ನಾನು ಸೌದಿಗೆ ಬರುವ ಒಂದು ವಾರ ಮುಂಚೆ ನಾನು ಮಗುವಿನ ಸರ್ಟಿಫಿಕೇಟ್ ನೋಡಿದ್ದೆ, ಬರ್ತ್ ಸರ್ಟಿಫಿಕೇಟ್. ಅದರಲ್ಲಿ ನನ್ನ ಹೆಸರು ಹಳೆಯ ಆಧಾರ್ ಕಾರ್ಡ್ ಉಂಟಲ್ಲ, ಅದರ ಥರ ನಾನು ಕೊಟ್ಟಿದ್ದೆ ಹಾಸ್ಪಿಟಲ್ಗೆ ಹೋಗುವ, ಹೆರಿಗೆಗೆ ಹೋಗುವಾಗ ಅದನ್ನು ಹಿಡ್ಕೊಂಡು ಹೋಗಿದ್ದೆ. ಅದು ನನ್ನ ಹಳೆತ್ತು, ಅದರಲ್ಲಿ ನನ್ನ ಸ್ಪೆಲ್ಲಿಂಗ್ ಮಿಸ್ಟೇಕ್ ಇತ್ತು. ಏನು ಗೊತ್ತುಂಟಾ, ಜೈನುಲ್ ಆಬಿದ್ ಇತ್ತು, ನನ್ನ ಪಾಸ್ಪೋರ್ಟಲ್ಲಿ Z. So ನಾನು ಎಂತ ಮಾಡೋದು, ಸೌದಿಗೆ ಬರುವ ಒಂದು ವಾರದ ಮುಂಚೆ ನಾನು ಅಲ್ಲಿ ಪುರಸಭೆಗೆ ಹೋಗಿ, ಪುತ್ತೂರಿಗೆ ಹೋಗಿ ಅಲ್ಲಿ ಅದನ್ನು ತಿದ್ದುಪಡಿಗೆ ಕೊಟ್ಟು ಅವರು ಒಂದು ತಿಂಗಳು 2 ತಿಂಗಳು ತಗೊಂಡ್ರು ಮಾರಾಯರೆ. ಅದು ಸ್ವಲ್ಪ ಫೋರ್ಸ್ ಮಾಡಿ ಕೊಟ್ಟದಾಯ್ತಾ. ಸೊ ಸ್ವಲ್ಪ ಕಿರಿಕಿರಿ ಎಲ್ಲ ಆಗಿ ಆ ಥರ ಮಾಡಿ ಕೊಟ್ಟು ಅವರು ತೆಗೆದಿಟ್ಟರು. ಅದನ್ನು ಅವರು ಕಂಟಿನ್ಯೂ ಮಾಡಲಿಲ್ಲ ಆಯಿತಾ. ಸೊ ಮತ್ತೆ ಎಲ್ಲಿಗೆಲ್ಲ ಫೋನ್ ಮಾಡಿ, ಕಮಿಷನರ್ಗೆಲ್ಲ ಫೋನ್ ಮಾಡಿ, ಮತ್ತು ಹೆಲ್ತ್ ಮಿನಿಸ್ಟ್ರಿಗೆಲ್ಲ ಫೋನ್ ಮಾಡಿ ಯಾವ ಥರ ಆಗಿದೆ ಸಿಕ್ಕಿತು. ಓಕೆ, ಇವಾಗ ಬರ್ತ್ ಸರ್ಟಿಫಿಕೇಟ್ ಸಿಕ್ಕಿತಲ್ಲ, ಇವಾಗ ಬರ್ತ್ ಸರ್ಟಿಫಿಕೇಟ್ ಸಿಕ್ಕಿದ ಮೇಲೆ ಆಮೇಲೆ ನಾವು ಪಾಸ್ಪೋರ್ಟ್ ಆಫೀಸ್ಗೆ ಮಂಗಳೂರಿಗೆ ಹೋದ್ವಿ. ಮಂಗಳೂರಿಗೆ ಹೋದ ಮೇಲೆ ಅಲ್ಲಿ ಎಂತ ಹೇಳಿದ್ರು ಗೊತ್ತಾ, ನಾನು ಊರಿಂದ ಬರುವಾಗಲೇ ನನ್ನ ಅನಕ್ಷರ ಡಿ ಉಂಟಲ್ಲ, ಮಗುವಿಗೆ ಪಾಸ್ಪೋರ್ಟ್ ಮಾಡಬೇಕಾದ್ರೆ ನಾನು ಅನಕ್ಷರ ಡಿಗೆ ಸೈನ್ ಹಾಕಬೇಕು. ಸೊ ನಾನು ಸೌದಿಯಲ್ಲಿರುವುದಲ್ಲ, ಪ್ರೂಫಿಗೆ ನಾನು ಹಾಕಿ ಬಂದೆ. ಅದು ನಾನು 10-11 ವರ್ಷ ಮುಂಚೆ ಮಾಡಿದ ಪಾಸ್ಪೋರ್ಟಿಗೆ ಆ ಸೈನ್ ಹಾಕಿದ್ದು. ಅದೇ ಅಲ್ಲಿ ಹೋಗಿ ತಗೊಂಡು ಹೋಗುವಾಗ ಅವ್ರೇನು ಹೇಳಿದ್ರು ಗೊತ್ತುಂಟ, ಇದು ಸೈನ್ ಮ್ಯಾಚ್ ಆಗೋದಿಲ್ಲ ಅಂತ, ಪಾಸ್ಪೋರ್ಟಲ್ಲಿ ಥರ ಇರುವುದಿಲ್ಲ ಅಂತ, ಸಿಂಪಲಾಗಿ ಸೈನ್ ಓಕೆ ಅದು ಆಗೋದಿಲ್ಲ ಅಂತ ಹೇಳಿದ್ರ. ತುಂಬ ಕೈಕಾಲು ಹಿಡಿದೇವೆ, ಮಧ್ಯೆ ಬಂದ್ವಿ. ಮತ್ತು ಎರಡನೇ ಸಲ ಎಂತ ಮಾಡಿ, ನನ್ನ ಚಿಕ್ಕಪ್ಪ ಊರಿಗೆ ಹೋದರು. ಚಿಕ್ಕಪ್ಪ ಊರಿಗೆ ಹೋದಾಗ ನಾನು ಅವ್ರ ಹತ್ರ ನಾನು ಸೈನ್ ಹಾಕಿಕೊಂಡೆ, ಅನಕ್ಷ ಡಿ ಮತ್ತು ಪಾಸ್ಪೋರ್ಟಿಗೆ ಸೈನ್ ಹಾಕಿ ಕೊಟ್ಟೆ. ಆವಾಗ ಹೋಗಿ ಅವರು ಏನು ಹೇಳಿದರು, ವಾಪಸ್ ಹೇಳಿದರು, ಇದಾಗೋದಿಲ್ಲ, ಅವರೇ ಬರಬೇಕು, ಇದು ಸೈನ್ ಸರಿ ಇಲ್ಲ, ಇದು ನಮಗೆ ನಂಬಲಿಕ್ಕೆ ಆಗೋದಿಲ್ಲ, ಅವರು ಕಲಿಸಿದ್ದಲ್ಲ ನೀವು ಮಾಡಿ ಕೊಟ್ಟದಂತ ತುಂಬ ಕಿರಿಕಿರಿ ಮಾಡಿದರು. ಮತ್ತೆ ಅಲ್ಲಿಂದ ವಾಪಸ್ ಬೇಜಾರಾಗಿ ಬಂದು ನನಗೆ ಫುಲ್ ಅಪ್ಸೆಟ್ ಆಯಿತು. ಅಪ್ಸೆಟ್ ಆದ ಮತ್ತೆ ಎಂತ ಮಾಡಿದ್ರು, ಕೊರಿಯರ್ ಕಳಿಸ್ಬೇಕಲ್ಲ, ಕೊರಿಯರ್ ಸೌದಿ ಅರಮೆಕ್ಸಿಗೆ ಹೋಗಿ ನನ್ನ ಇಲ್ಲೊಂದು ಅನಕ್ಷರ ಡಿ ಮತ್ತು ಪಾಸ್ಪೋರ್ಟ್ ಜೆರಾಕ್ಸ್ ಎಲ್ಲ ತೆಗೆದು ಸೈನ್ ಹಾಕಿ ಕೊಟ್ಟು ಅಲ್ಲಿ ಫಾರ್ಮ್ ಫಿಲ್ ಮಾಡಿ ಕೊರಿಯರ್ ಮಾಡಿದೆ. ಕೊರಿಯರ್ಗೆ ಎಷ್ಟಾಯಿತು ಗೊತ್ತೇನೆ, 220 ರಿಯಾಲ್. ಊರಿದೊಂದು 5,000 ರೂಪಾಯಿ ಆಯಿತು. ಇವಾಗ ಅದು ಊರಿಗೆ ತಲುಪಿದೆ, ಅಷ್ಟು 7, 8, 10 ದಿವಸದಲ್ಲಿ ಏನೋ ತಲುಪಿದೆ. ಇವಾಗ ಅದು ಊರಲ್ಲಿಂಟು. ಮಗುಗೆ ಸ್ವಲ್ಪ ಜ್ವರ ಮತ್ತು ಹೆಂಡತಿಗೆ ಸ್ವಲ್ಪ ಜ್ವರ, ಸೊ ಅವರು ಸ್ವಲ್ಪ ಹುಷಾರಿಲ್ಲ. ಹುಷಾರಾದ ಮೇಲೆ ಪಾಸ್ಪೋರ್ಟ್ ಆಫೀಸ್ಗೆ ಹೋಗ್ಬೋದು. ಪಾಸ್ಪೋರ್ಟ್ ಆಫೀಸ್ಗೆ ಹೋಗಿ ಮತ್ತೆ ಏನು ರಾಮಾಯಣ ಹೇಳ್ತಾರೆ ಗೊತ್ತಿಲ್ಲ. ಏನಾದರೂ ಪಾಸ್ ಆದರೆ ಅಲ್ಹಮ್ದುಲಿಲ್ಲ ಭಾರಿ ಖುಷಿ, ಬೇಗ ಒಂದು ಕರ್ಕೊಂಡು ಬರ್ಬೋದು ಇಲ್ಲಿಗೆ. ನನಗೆ ಮಗುವನ್ನು ನೋಡೋಣಲ್ಲ ಒಂಥರ ಬೇಜಾರಾಗ್ತದೆ. 5-6 ತಿಂಗಳಾಯ್ತಾ ಬಂತು ಮಗುವಿಗೆ. ನಾನೊಂದು ಮಗುವಿನ ಒಂದು 4 ತಿಂಗಳವರೆಗೂ ಬಿಟ್ಟು ಬಂದಿದ್ದೆ. ಇವಾಗ 2 ತಿಂಗಳಾಯಿತು ಮಗುವನ್ನು ನೋಡದೆ. ಫೋನಲ್ಲಿ ನೋಡ್ತಾನೆ, ಫೋನಲ್ಲಿ ಮಾತಾಡ್ತಾನೆ, ಆದರೂ ಒಂದು ಮಗುವನ್ನು ಎತ್ತಿ ಆಟ ಆಡಬೇಕು, ಅವರೊಟ್ಟಿಗೆ ಆಟ ಆಡಬೇಕು ಅಂತ ಭಯಂಕರ ಆಸೆ ಆಗ್ತದೆ. ಎಂತ ಮಾಡೋದು, ಇವಾಗೆಲ್ಲ ಮಗುವಿನ ಹತ್ರ ಆಟ ಆಡುವ ಟೈಮಲ್ಲ. ಸೊ ಅದೊಂದು ಬೇಜಾರು. ನೋಡುವ, ಆದರೂ ಒಂದು 1.5 ತಿಂಗಳು 2 ತಿಂಗಳಲ್ಲಿ ಬರ್ಬೋದು. ಮತ್ತು ಪಾಸ್ಪೋರ್ಟ್ ಮಾಡಿದ್ರು ಸಹ ವೀಸಾ ತೆಗಿಬೇಕು, ಅದರೊಂದು 10 ದಿವಸ ಅದಕ್ಕೆ ಪ್ರೊಸೆಸಿಂಗ್, ಮತ್ತು ಸ್ಟ್ಯಾಂಪಿಂಗ್, ಮತ್ತು ಪಾಸ್ಪೋರ್ಟ್ ಬರಬೇಕು, ಟಿಕೆಟ್ ನೋಡಬೇಕು. ಹೇಗೆ ಆದರೂ ಒಂದು 2 ತಿಂಗಳು ಹಿಡಿತದೆ ಆಯಿತಾ. ಇವಾಗ ನನಗೆ ಆದಷ್ಟು ಬೇಗ ಮಗುವನ್ನು ಒಂದು ಸಲ ಇಲ್ಲಿಗೆ ಕರ್ಕೊಂಡು ಬರಬೇಕು. ಇವಾಗ ನಡ್ಕೊಂಡು ಹೋಗ್ತಾ ಇದ್ದೇನೆ ಆಯಿತಾ. ಇವಾಗ ಒಂದು 15 ನಿಮಿಷ ಇದೆ, 15 ನಿಮಿಷ ಟೈಮ್ ಪಾಸ್ ಮಾಡಬೇಕು, ಏನಾದರೂ ಅದು ಮಾತಾಡಬೇಕಲ್ಲ, ಹಾಗೆಲ್ಲ ವಿಷಯ. ಮತ್ತು ನೋಡುವ, ಇನ್ನು ಜಿಮ್ಮಿಗೆ ಹೋಗಿ ಲೋವರ್ ಮಾಡೋದು ನಿಮಗೆ ಸ್ವಲ್ಪ ಸ್ವಲ್ಪ ತೋರಿಸ್ತೇನೆ, ಫುಲ್ಲಾಗಿ ತೋರಿಸಿದಲ್ಲ. ಮತ್ತು ಹೊಸಬರು ಯಾರಾದರೂ ನನ್ನ ವೀಡಿಯೋ ನೋಡ್ತಾ ಇದ್ರೆ ಉಂಟಲ್ಲ, ಸಬ್ಸ್ಕ್ರೈಬ್ ಮಾಡಿದ್ರು ಒಂದು ಸಲ ಸಬ್ಸ್ಕ್ರೈಬ್ ಮಾಡಿ ಆಯಿತಾ. ಅದೇ ಥರ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಒಳ್ಳೆ ಬಿಸಿಲು ಉಂಟಾಯ್ತಾ, ಬಿಸಿಲು ಅಂದರೆ ಭಯಂಕರ ಬಿಸಿಲು. ರಾತ್ರಿ ಆಗುವ ಒಳ್ಳೆ ಚಳಿ, ಚಳಿಯಲ್ಲಿ ನಡುಗ್ತಾ ಇರ್ತದೆ ಆಯಿತಾ. ಇವಾಗ ನಾರ್ಮಲ್ ಟೀ ಶರ್ಟ್ ಹಾಕಿಕೊಂಡು ಹೋಗ್ತಾ ಇದ್ದೇನೆ, ಬಿಸಿಲು ಉಂಟಲ್ಲ, ಬಿಸಿಲಲ್ಲಿ ಈ ಚಳಿಗಾಲದಲ್ಲಿ ಸಹ ಬಿಸಿಲು ಬರ್ತದೆ ಮಾರ್ರೆ, ಭಯಂಕರ ಆಯಿತಾ. ಆದರೆ ಗಾಳಿ ಮಾತ್ರ ಉಂಟಲ್ಲ, ಕೋಲ್ಡ್ ಉಂಟು, ಬಿಸಿಲುಂಟು, ಓಕೆ, ಭಾರಿ ಖುಷಿ ಆಗ್ತದೆ. ರಾತ್ರಿ ಆಗ ಎಂತ ಸಹಿಸಲಿಕ್ಕೆ ಆಗೋದು, ಅಷ್ಟು ಚಳಿ ಇರ್ತದೆ. ನನಗೆ ಚಳಿ ಅಂದರೆ ಭಾರಿ ಖುಷಿ ಆಯ್ತಾ, ನನಗೆ ಬಿಸಿಲೇ ಆಗೋದಿಲ್ಲ, ಚಳಿ ಎಷ್ಟಿದ್ರೆ ಓಕೆ. ನೋಡಿ ನಾನು ಇವಾಗ 4-5 ದಿವಸ ಇದೆಲ್ಲ, ಒಂದು ತಿಂಗಳ ನನ್ನ ಬಾಡಿ ನೋಡಿ ಎಷ್ಟು ಚೇಂಜ್ ಆಗಿದೆ ಅಂತ. ಹೊಟ್ಟೆಲ್ಲ ತುಂಬ ಕಡಿಮೆ ಆಗಿದೆ ಆಯಿತಾ. ಈ ಟೀ ಶರ್ಟ್ ಎಲ್ಲ ಊರಲ್ಲಿ ಭಯಂಕರ ಇಷ್ಟು ಇಷ್ಟು ದಪ್ಪ ಆಗ್ತಾವೆ, ಇಲ್ಲೆಲ್ಲ ದಪ್ಪ ದಪ್ಪ ಆಗಿ ಹಾಕ್ಲಿಕ್ಕೇ ಆಗ್ತಿರಲ್ಲ, ಒಂಥರ ಕಾಣ್ತಾ ಉಂಟು. ಇವಾಗ ನನ್ನ ಲೋವರ್ ಬೈಸೆಪ್ಸು, ಇಲ್ಲಿ ಕುತ್ತಿಗೆ, ಇಲ್ಲೆಲ್ಲ ಸ್ಕಿನ್ನೆಲ್ಲ ಈ ಥರ ಇತ್ತು, ದಪ್ಪಾಗಿ ಫ್ಯಾಟಾಗಿ. ಈಗ ಓಕೆ, ಇವಾಗೆಲ್ಲ ಕಡಿಮೆ ಆಗಿದೆ, ಚೆನ್ನಾಗಿದ್ದೀನಿ. ಅದೇ ಹೇಳಿದೆನಲ್ಲ ಒಂದು 3 ತಿಂಗಳು ಬೇಕು ಅಂತ. 3 ತಿಂಗಳಾದಮೇಲೆ ಫುಲ್ಲು ಸೆಟ್ ಆಗ್ತದೆ. ನೋಡಿ ಬೈಸೆಪ್ ನೋಡಿ ಯಾವ ಥರ ಬಂದಿದೆ ಅದು, ಬೈಸೆಪ್ ಎಲ್ಲ ಬಂದಿದೆ, ಸೂಪರಾಗಿ ಬಂದಿದೆ. ಇನ್ನೂ ಸಹ ಬರಬೇಕುಂಟು ನನಗೆ. ಈ ವರ್ಷ ಒಂದು ಬಾಡಿ ಬಿಲ್ಡ್ ಮಾಡಬೇಕಾಯ್ತಾ, ಅದು ನನ್ನೊಂದು ಪರ್ಸ್ನಲ್ ಗೋಲಾಗಿರುತ್ತೆ. ತುಂಬ ವರ್ಷದ ಕನಸು, 10-20 ವರ್ಷದ ಕನಸಾಗಿರುತ್ತೆ. ನಾನು SLC ಅಲ್ಲ ಫಸ್ಟ್ PUC ಇರುವಾಗ ಒಂದು ಜಿಮ್ಮಿಗೆ ಸ್ಟಾರ್ಟ್ ಮಾಡಿದ್ದೀನಿ. ಆದರೂ ಸಹ ಕಂಟಿನ್ಯೂ ಮಾಡಲಿಕ್ಕೇ ಆಗಲಿಲ್ಲ. ಒಂದಲ್ಲ ಒಂದು ಕಾರಣ, ಏನಾದರೂ ಒಂದು ಕಾರಣ ಇತ್ತು. ಇವಾಗಂತೂ ಈ ವರ್ಷ 2024 ಮಾತ್ರ ನಾನು ಬಿಡುವುದೇ ಇಲ್ಲ. ಅದಕ್ಕೆ ಬೇಕಾಗಿ ನಾನು ಬ್ಲಾಗ್ ಮಾಡ್ತಾ ಇರೋದು. ಯಾಕೆಂದರೆ ಈ ಬ್ಲಾಗ್ ಮಾಡಿದರೆ ಉಂಟಲ್ಲ, ಅದು ಡೇ ಟು ಡೇ ಟು ಮಾಡಬೇಕು, ಇಲ್ಲಾಂದರೆ ಬ್ಲಾಗ್ ಮಾಡಬೇಕು, ಜಿಮ್ ಮಾಡಬೇಕು ಅಂತ ಆಸೆ ಬಂದು ಅದಕ್ಕೋಸ್ಕರ ನಾನು ಯೂಟ್ಯೂಬ್ ವೀಡಿಯೋ ಮಾಡ್ತಾಯಿದ್ದೀನಿ ಆಯಿತಾ. ನೀವೆಲ್ಲರೂ ಕೂಡ ಸಪೋರ್ಟ್ ಮಾಡಿ ಆಯಿತಾ. ಒಂದು 100 ಸೆಟ್ 20 20 40 kg ಲಾಸ್ಟ್ ಸೆಟ್ ಅಲ್ಲ ನೋಡಿ ಎಷ್ಟು ಬೇಗ ಬೆಸರು ಬಂದಿದೆ ಅಂತ.
ಹಾಂ. ಓಹೋ.
ಇಲ್ಲ ಆಯಿತು. ಇವಾಗ ಇದು ಭಾರಿ ಟಫ್ ಆಯ್ತು ನನಗೆ, ಇದನ್ನು ಮಾಡಲಿಕ್ಕೆ ಆಗೋದಿಲ್ಲ ಆಯಿತಾ, ಭಾರಿ ಕಷ್ಟ ಆಗ್ತದೆ ಇದನ್ನು ಮಾಡಲಿಕ್ಕೆ. ಸ್ಕ್ವಾಡಿಂದ ಡಬಲ್ ವೆಯ್ಟ್ ಏನಿಲ್ಲ, ಖಾಲಿ ವಿದೌಟ್ ವೆಯ್ಟ್ ಹಾಕಿ ಮಾಡ್ತಾ ಇರೋದು. ಆದರೂ ಕೂಡ ಭಯಂಕರ ಟಫ್ ಆಗ್ತದೆ ಆಯಿತಾ. ಆದರೂ ಸಹ ನಾನು ಬಿಡುದಿಲ್ಲ, ನನಗೆ ಎಷ್ಟಾಗ್ತದೆ ಅಷ್ಟು ಮಾಡ್ತೇನೆ. ಬಿಸ್ಮಿಲ್ಲ. Squad important important. ಹೀಗೆ ಪೊಸಿಷನ್ ನಿಂತು ಈ ಕೈಯನ್ನು ಒಂಥರ ಈ ಥರ ಮಾಡಿ, ಕಾಲು ಈ ಥರ ಇಟ್ಟು ಮಲಗಿ 1 2 ಕೆಳಗಡೆ ಹೋಗ್ಬೇಕಾಯ್ತು, ನಾನು ಕೆಳಗಡೆ ಹೋಗೋದಿಲ್ಲ. 4 5 6 7 8. ಬಿಸ್ಮಿಲ್ಲಾ.
ಬಸ್ ನೋಡಿ ಆಯ್ತಾ, ಇವತ್ತು ನಾವು ಜಿಮ್ಮಲ್ಲಿ ಮಾಡಿ ಆಯಿತು, ಹೋಗ್ತಾ ಇರೋದು ಆಯಿತಾ. ಸೀದಾ ರೂಮಿಗೆ ಹೋಗೋದು. ಇವತ್ತು ನಡ್ಕೊಂಡೆಲ್ಲ ಹೋಗ್ಲಿಕ್ಕೆ ಆಗೋದಿಲ್ಲ, ಭಾರಿ ಕಷ್ಟ ಆಗ್ತದೆ. ಕಾಲೆಲ್ಲ ಆಟ ಆಡಿರಲ್ಲ, ಕಾಲಲ್ಲಿ ನೋವು ಭಯಂಕರ ನೋವಾಗ್ತಾ ಉಂಟು. ಯಮ್ಮ, ಸ್ಟೆಪ್ ಇಲ್ಲಿ ಆಗೋದಿಲ್ಲ. ಸೀದಾ ಅಂಗಡಿಗೆ ಹೋಗೋದು. ಅಂಗಡಿಗೆ ಹೋಗಿ ಸ್ನಾನ ಎಲ್ಲ ಮಾಡಿ ನಮಾಜೆಲ್ಲ ಮಾಡಿ ಸೀದಾ ಡ್ಯೂಟಿಗೆ ಜಾಯ್ನ್ ಆಗೋದು. ನೋಡಿ ಆಯ್ತಾ, ನನಗೆ ತುಂಬ ಹಸಿವು ಆಗ್ತಾ ಇತ್ತು ಆಯಿತಾ. ತುಂಬ ಹಸಿವು ಅಂದರೆ ಭಯಂಕರ ಹಸಿವು ಆಗ್ತಾ ಇತ್ತು. ಜಿಮ್ ಹೋಗಿ ಬಂದಿದೆ, ಸ್ಕ್ವಾಟ್ ಮಾಡಿದೆಲ್ಲ, ಅದಕ್ಕೆ ಒಳ್ಳೆ ನೀರು ನೀರು ಸಜ್ಜಿಗೆ ಮಾಡಿದ್ದೇನೆ. ನನಗೆ ಸಜ್ಜಿಗೆ ಮಾಡಿದ್ರು ಅಂದ್ರಲ್ಲ, ಈ ಥರ ನೀರು ನೀರಿದ್ದರೆ ಮಾತ್ರ ಖುಷಿ ಆಗೋದು, ಇಲ್ಲಾಂದರೆ ನನಗೆ ಅಷ್ಟು ಖುಷಿ ಆಗೋದಿಲ್ಲ ಆಯಿತಾ. ಸ್ವಲ್ಪ ಜನ ಡ್ರೈ ಮಾಡ್ತಾರಲ್ಲ, ಅದು ನನಗೆ ಅಷ್ಟು ಚೆನ್ನಾಗೋದಿಲ್ಲ. ಇದಾದರೆ ಒಂದು ಖುಷಿ ಆಗ್ತದೆ. ಇದು ನನಗೆ ಒಬ್ಬನಿಗೆಲ್ಲ, ಇದರಲ್ಲಿ ಯಾರಾದರೂ ರೂಮಿಗೆ ಬಂದವರು ತಿನ್ಬೋದು, ಮತ್ತು ಯಾರಾದರೂ ಬರ್ತಾ ಇರ್ತಾರೆ, ಯಾರಾದರೂ ಇರ್ತಾರೆ ತಿನ್ನಲಿಕ್ಕೆ ಇಷ್ಟ ಟೈಮ್ ಆಗುವಾಗ. ಇವಾಗ ನಾನು ಸ್ವಲ್ಪ ತಿಂತೇನೆ, ನನಗೆ ಇದು ಭಾರಿ ಖುಷಿ ಆಗ್ತದೆ. ಇದು ಮತ್ತು ಒಳ್ಳೆ ಗೆಣಸು ಸಿಗಬೇಕು. ಓ ಗೆಣಸು ಸಿಕ್ಕಿದ್ರೆ ಉಂಟಲ್ಲ ಯಾವ ಥರ ಆಗ್ತದೆ ಅಂತ, ಭಾರಿ ಚೆನ್ನಾಗ್ತದೆ ನೋಡಿ ಅಂತೆ ಯಾವ ಥರ ಕುದೀತಾ ಇದೆ ಅಂದರೆ. ಇವಾಗ ಒಂದು 2-3 ಗಂಟೆ ಕುದಿಬೇಕಾಯ್ತಾ, ಯಾಕಂದರೆ ಒಳಗಡೆ ಎಲ್ಲ ಸ್ವಲ್ಪ ಸ್ವಲ್ಪ ಇರುತ್ತೆ. ಅಂದರೆ ಈ ಥರ ಮಾಡುವಾಗ ಇದನ್ನು ಈ ಥರ ಆಡಿಸ್ತಾ ಇರಬೇಕು, ಇಲ್ಲಾಂದರೆ ಪ್ರಾಬ್ಲಮ್ ಆಗುತ್ತೆ, ಅಡಿಗೆ ಇರ್ತದೆ. ಅಡಿ ಇದು ಆ್ಯಕ್ಚುಲಿ ಅಡಿ ಇಡಲಿಕ್ಕಿಲ್ಲ. ಇದಕ್ಕೆ ಏನು ಸಹ ಹಾಕಲಿಲ್ಲ ಆಯಿತಾ. ಖಾಲಿ ಒಂದು ಒಗ್ಗರಣೆ ಹಾಕಿದ್ದೇನೆ, ಬೇಸಪ್ಪು ಮತ್ತು ಕೆಂಪು ಮೆಣಸು, ಒಂದು ಬೆಳ್ಳುಳ್ಳಿ, ಒಂದು ಟೊಮೆಟೊವನ್ನು ಗ್ರೈಂಡಲ್ಲಿ ಒಂದು 2-3 ಸೆಕೆಂಡ್ ಮಿಕ್ಸ್ ಮಾಡಿ ಒಗ್ಗರಣೆ ಮೇಲೆಗೆ ಟೊಮೆಟೊವನ್ನು ಹಾಕಿದ್ದೇನೆ. ಹಾಕಿ ಹಸಿಮೆಣಸು ಒಂದು ಹಾಕಿ ಬಿಸಿ ನೀರು ಹಾಕಿ ಸಜ್ಜಿಗೆ ಹಾಕಿ ಬಿಟ್ಟಿದ್ದೇನೆ ಇಷ್ಟ ಅಷ್ಟೇ. ಇವಾಗ ಒಂದು 5 ನಿಮಿಷ ಆಯಿತು, ಒಂದು 2-3 ನಿಮಿಷ ಒಳ್ಳೆ ಸ್ವಲ್ಪ ಇನ್ನೂ ಸ್ವಲ್ಪ ನೀರು ಕಡಿಮೆ ಆಗಬೇಕು. ಇದು ನೋಡಿ ಯಾವ ಥರ ಇದೆ ನೋಡಿ, ಫಲ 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 ಅಂತ ಬರ್ತಾ ಇದೆ. ಈ ಥರದ ಸಜ್ಜಿಗೆ ಯಾರಿಗೆಲ್ಲ ಇಷ್ಟ ಅವರೆಲ್ಲ ಕಮೆಂಟ್ ಮಾಡಿ ಆಯಿತಾ. ನೋಡಿ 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 ಯಾವ ಥರ ಇದೆ ಅಂತ ನೋಡಿತಾ. ಎಲ್ಲ ರೆಡಿ ಆಗಿದ್ದಾರೆ. ಸ್ವಲ್ಪ ಮೇಲ್ಗಡೆ ಸ್ವಲ್ಪ ಜೈತೂನ್ ಎಣ್ಣೆ ಹಾಕಿದ್ದೇನೆ ಆಯಿತಾ. ಜೈತೂನ್ ಎಣ್ಣೆ ಹಾಕಿದರೆ ಒಳ್ಳೆಯದಾಯ್ತು. ಅದನ್ನು ಈ ಥರ ಮಿಕ್ಸ್ ಮಾಡಿ, ಮಿಕ್ಸ್ ಮಾಡೋದು ಈ ಥರ ಮೊಬೈಲನ್ನು ಉಲ್ಟಾ ಮಾಡೋದು. ನೀವು ತಿನ್ನಿ, ನಾನು ತಿನ್ನೋದು ಒಮ್ಮೆ ನೋಡಿ ಆಯಿತಾ ಯಾವ ಥರ ತಿಂತೇನೆ ಅಂತ. ನನಗೆ ಈ ಸಜ್ಜಿಗೆ ಅಂದರೆ ಭಯಂಕರ ಇಷ್ಟ ಆಯಿತಾ. ಕರೆಕ್ಟ್ ಬರ್ತಾ ಉಂಟು. ಸಜ್ಜಿಗೆ ಅಂದರೆ ಭಯಂಕರ ಇಷ್ಟ, ಭಾರಿ ಖುಷಿ ಆಗ್ತದೆ ಈ ಸಜ್ಜಿಗೆನ ತಿನ್ನಲಿಕ್ಕೆ. ಬಿಸ್ಮಿಲ್ಲಾ, ಭಾರಿ ಟೇಸ್ಟ್. ಬಿಸ್ಮಿಲ್ಲಾ. ಸೂಪರಾಗಿದೆ. ಉಪ್ಪು ಖಾರ ಸ್ವೀಟ್, ಅದರ ಮೇಲೆ ಸ್ವಲ್ಪ ಜೈತೂನ್ ಎಣ್ಣೆ ಹಾಕಿದೆ ಮೇಲೆ ಉಂಟಲ್ಲ, ಭಾರಿ ಟೇಸ್ಟ್ ಆಗಿದೆ, ಭಾರಿ ಖುಷಿಯಾಗಿದೆ. ಡೈರೆಕ್ಟ್ ನುಂಗಿದ್ರೆ ಸಾಕು. ಡ್ರೈ ಸಜ್ಜಿಗೆ ಯಾರಿಗೆ ಇಷ್ಟ ಇಲ್ಲ ಅಂತ ನೋಡಲ್ಲ, ಈ ಥರ ಒಮ್ಮೆ ಸಜ್ಜಿಗೆ ಮಾಡಿ ತಿಂದು ನೋಡಿ ಆಯಿತಾ, ಭಾರಿ ಖುಷಿ ಆಗ್ತದೆ.
ಇವಾಗ ಮಾರ್ಕೆಟ್ಗೆ ಬಂದಿದ್ದೇನೆ. ಮಾರ್ಕೆಟಲ್ಲಿ ಗಾಡಿಯಲ್ಲಿ ಬಂದಿದ್ದೇನೆ. ಸ್ವಲ್ಪ ಪರ್ಚೇಸಿಂಗ್ ಎಲ್ಲ ಮಾಡಲಿಕ್ಕಿದೆ. ನೋಡಿ, ನಮ್ಮ ನಾನಿರುವ ಏರಿಯಾ ಇದು ಮಾರ್ಕೆಟ್ ಇದೆ, ದೊಡ್ಡ ಸಿಟಿ, ಭಾರಿ ಚೆನ್ನಾಗಿದೆ. ಇವಾಗ ನಾವು ರೂಮ್ ಕಡೆ ಹೋಗ್ತಾ ಇದ್ದೇನೆ ಆಯ್ತಾ. ರೂಮಿಗೆ ಹೋಗೋ ಮುಂಚೆ ಸ್ವಲ್ಪ ನಾಷ್ಟ ಮಾಡಬೇಕು. ಈ ಮಾರ್ಕೆಟ್ಗೆ ಬಂದ ಮೇಲೆ ಒಂದು ನಾಷ್ಟ ಮಾಡಲಿಲ್ಲ ಅಂದ್ರೆ ಉಂಟಲ್ಲ, ಚೆನ್ನಾಗಿದೆ. ಇದು ಫುಲ್ ಖರ್ಜೂರದ ಮರ ನೋಡಿ ಅಂತೆ, ರೋಡ್ ಸೈಡ್ ಎಲ್ಲ ಖರ್ಜೂರದ ಮರ. ಇದು ಖರ್ಜೂರ ಆಗುವಾಗ ಉಂಟಲ್ಲ, ನಾವು ಬಂದು ಇದನ್ನು ಒಂದೊಂದು ತಿನ್ನುದು ಆಯ್ತಾ. ಡೈಲಿ ಸಂಜೆಗೆ ಚಾಯ್ ಒಟ್ಟಿಗೆಲ್ಲ ಬಂದು ಇಲ್ಲಿ ಇದರಲ್ಲಿ ಅದರ ಒಟ್ಟಿಗೆ ನಿಂತು ಅದರಲ್ಲಿ ಚಾಯ್ ಕುಡಿತಾ ಇರುದು. ಇಲ್ಲಿ ರಫೀಕ್ ಭಾಯ್ ಅವರು ಭಯಂಕರ ಕಾನ್ಸಂಟ್ರೇಷನ್ ಅಲ್ಲಿ ಡ್ರೈವಿಂಗ್ ಮಾಡ್ತಾ ಇದ್ದಾರೆ. ಇವರು ಈ ಕಾರು ಮುನ್ನೆ ತೆಗೆದದಾಯ್ತಾ, ಮಾಶಾಲ್ಲ ಅಂತ ಹೇಳಿ. ನೋಡುವ, ನಾವು ಇವಾಗ ಹೋಟೆಲ್ಗೆ ಹೋಗಿ ಒಂದು ಒಳ್ಳೆ ಫುಡ್ ಮಾಡಬೇಕು. ಎಂಥ ಫುಡ್ ಸಿಕ್ಕಿದ್ರೆ ಗೊತ್ತಿಲ್ಲ, ಸಿಕ್ಕಿದನ್ನು ಮಾಡಬೇಕು. ನೋಡಿ, ಇದು ಫುಲ್ಲು ಕೋಳಿ, ಫುಲ್ ಕೋಳಿ. ಹೋಟೆಲ್ಗೆ ಬಂದಾಗ ಫುಲ್ಲು ಕೋಳಿ ಬಂದಿದೆ. ಓಹೋ ಹೋ ಹೋ ಹೋ, ಸಲಾಡ್. ಓಹ್, ಭಯಂಕರ ಹೋರಾಟ ಆಯ್ತಾ. ಹೋರಾಟ ತಿನ್ನುವ ಹೋರಾಟ ಮತ್ತು ಫುಲ್ ಚಿಕನ್, ಫುಲ್ ಚಿಕನ್ ಕಬಾಬ್. ಓಹ್, ಲೈಮ್ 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 ಆಗ್ತಾ ಇದ್ದಾರೆ. ಒಳ್ಳೆ ಬ್ಲ್ಯಾಕ್ ಟೀ ಇದೆಂತ ಸೇರುವ. ಅಯ್ಯ, ಓ ಬಿದ್ದೋಯ್ತಾ. ತಿಂದು ನೋಡಿ, ತಿಂದು ನೋಡಿ ಯಾವ ಥರ ಇದೆ ಟೇಸ್ಟ್ ಅಂತ. ಓಹ್, ಇದಕ್ಕೆ ಮುಳ್ಳು ಮಾತ್ರ ಬಂದಿದೆ ಆಯ್ತಾ. ಪೀಸ್ ತಿಂದು ನೋಡಿ ಮಾರಾಯರೇ, ನೋಡಿ ಟೇಸ್ಟ್ ಉಂಟಾ ಅಂತ. ಬಿಸಿ ಉಂಟಾ? ಸೂಪರಾ, ಅಡ್ಡಿಪೊಳಿಯಾ. ಊಫ್, ನೋಡಿ ಆಯ್ತಾ, ನಾಷ್ಟ ಎಲ್ಲ ಮಾಡಿ ಆಯ್ತು, ಫುಡ್ ಎಲ್ಲ ಮಾಡಿ ಆಯ್ತು. ಸ್ವಲ್ಪ ಹೊರಗಡೆ ಎಲ್ಲ ಹೋಗಿ ಬಂದ್ವಿ. ಐಟಮ್ ತುಂಬ ಪರ್ಚೇಸ್ ಮಾಡಲಿಕ್ಕಿತ್ತು, ಅದೆಲ್ಲ ಪರ್ಚೇಸ್ ಮಾಡಿ ಆಯಿತು. ಮತ್ತು ಏನಂದರೆ ವಿಶೇಷ ಆಗಿ ಏನಿಲ್ಲ. ಇವತ್ತಿನ ಈ ಸಣ್ಣ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿರ್ಬೋದು ನಾನು ಎಣಿಸ್ಕೊಳ್ತೇನೆ. ಮತ್ತೊಂದು ಹೊಸ ಹೊಸ ವಿಡಿಯೋಲಿ ಬರ್ತೇನೆ. ಅಲ್ಲಿ ತನಕ ಗುಡ್ ಬೈ.